ಅರಣ್ಯ ಅಡವಿಯಲ್ಲಿ ನೆಲೆಸಿರುವ ಕೋಟೆಗುಡ್ಡ ಮಾರಮ್ಮ ದೇವಿ ಎಷ್ಟು ಶಕ್ತಿವಂತಳೆಂದು ಇವತ್ತು ನಾನು ವಿಡಿಯೋಲ್ಲಿ ಸೆರೆ ಹಿಡಿದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರಿ ಆ ಒಂದು ದೇವಿನ. ಈ ಒಂದು ತಾಯಿಯನ್ನು ನಂಬಿದವರನ್ನು ಕೈ ಬಿಟ್ಟಿಲ್ಲ ಎಂದು ಎಷ್ಟೋ ಜನಗಳ ಹತ್ರ ನಾನು ಕೇಳಿದ್ದೀನಿ, ಕಂಡಿದ್ದೀನಿ ಸ್ನೇಹಿತರೆ. ಈ ಒಂದು ತಾಯಿಯ ಪೂಜೆ ಅಂದರೆ ಮಂಗಳವಾರ ಶುಕ್ರವಾರ ಬಂತು ಅಂದರೆ ಸ್ನೇಹಿತರೆ ಜನ ಸಾಗರವೇ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವಾಗಲೂ ಜನ ಬರ್ತಾ ಇರ್ತಾರೆ. ಜಾತ್ರೆ ಸಮಯದಲ್ಲಿ ಅಂತೀರಾ, ಇಲ್ಲಿಗೆ ಬಂದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಎಷ್ಟು ರೆಸ್ಟ್ ಇರುತ್ತೆ ಅಂತ.
ಬ್ರದರ್, ನೀವು ಆಗಾಗ ಬರ್ತಾ ಇರ್ತೀರಾ ಕೋಟೆಗುಡ್ಡ ಮಾರಮ್ಮ ದೇವಿಗೆ?
ಹಾಂ ಬ್ರೋ, ಬರ್ತಾ ಇರ್ತೀವಿ, ವಾರ ವಾರನೂ ಬರ್ತೀವಿ ನಾವು. ನಮ್ಮದು ಹಾಂ ಬ್ರೋ.
ತುಂಬ ನಂಬಿಕೆಯ ವಸ್ತುಗಳು ನಮ್ಮ ಕೋಟೆಗುಡ್ಡ ಮಾರಮ್ಮ ತಾಯಿ.
ಹೌದು ಹೌದು ಹೌದು.
ತುಂಬ ದೂರ ದೂರದಿಂದ ಬರ್ತಾ ಇರ್ತಾರೆ, ಹೌದಲ್ಲ?
ಹೌದು ಬ್ರೋ, ತುಂಬ ಬೇರೆ ಸ್ಟೇಟ್ಗಳಿಂದೆಲ್ಲ ಬರ್ತಾ ಇರ್ತಾರೆ.
ಹೌದು, ಫುಲ್ ಪವರ್ಫುಲ್ ಶಕ್ತಿವಂತ ದೇವತೆ ಅಂತ ಹೇಳ್ಬೋದು ನಮ್ಮ ಒಂದು ಕೋಟೆಗುಡ್ಡ ಮಾರಮ್ಮ ದೇವಿ.
ಹಾಂ ಬ್ರೋ. ನಮ್ಮದು ಹಬ್ಬ ಇದೆ ಬ್ರೋ, ಈಗ ಜುಲೈ ತಿಂಗಳಲ್ಲಿ ಬನ್ನಿ.
ಹೌದಾ?
ಇಲ್ಲಿಗೆ ಬರುತ್ತೆ ದೇವರು ಗುಡ್ಡಕ್ಕೆ.
ಸಿದ್ದಾಪುರ.
ಹಾಂ ಬ್ರೋ.
ಹಾಂ, Santhegudda nagaraja ಅಂತೇಳಿ ತುಂಬ.
ಸ್ನೇಹಿತರೆ, ರಾಂಪುರದಿಂದ ಗುಡೇಕೋಟೆಗೆ ಹೋಗುವ ರಸ್ತೆಯಲ್ಲಿ ಬಲಬದಿಗೆ ಬರುವಂಥ ದಾರಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಆ ಒಂದು ತಾಯಿಯ ಕೋಟೆಗುಡ್ಡ ಮಾರಮ್ಮ ದೇವಿಯ ಕೆಳಗಡೆ ಇರುವಂಥ ದೇವಸ್ಥಾನ, ಹಾಗೆ ಎಂಟ್ರೆನ್ಸಲ್ಲಿ ಬರುವಂಥ ದೇವಿಯ ದೇವಸ್ಥಾನ ನೋಡೋಣ ಬನ್ನಿ ಸ್ನೇಹಿತರೆ. ಈ ಒಂದು ತಾಯಿಯ ಜಾತ್ರೆ ಸಮಯದಲ್ಲಂತೂ ಇಲ್ಲಿ ಕಾಲಿಡಲಿಕ್ಕೆ ಜಾಗ ಇರಲ್ಲ ಸ್ನೇಹಿತರೆ, ಅಷ್ಟೊಂದು ಜನ ಸಾಗರವಿರ್ತಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೆಳಗಡೆ ಇರುವಂಥ ಒಂದು ದೇವಸ್ಥಾನದಲ್ಲಿ ಆ ತಾಯಿ ನೆಲೆಸಿರುವಳು. ಈ ಒಂದು ತಾಯಿಯ ಈ ವಿಡಿಯೋನಲ್ಲಿ ಪ್ರತಿಯೊಂದು ಮಾಹಿತಿ ನಿಮ್ಮ ಮುಂದೆ ತೋರಿಸ್ತಾ ಇರ್ತೀನಿ, ಹಾಗೆ ಹೇಳ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ.
ಹಾಗೆ
ವೇಟಿಂಗ್ ಮಾಡಿ.
ಸ್ನೇಹಿತರೆ ನಮಸ್ಕಾರ, ನಾನಿವತ್ತು ಬಂದ್ಬಿಟ್ಟು ಕೋಟೆಗುಡ್ಡ ಮಾರಮ್ಮ ದೇವಿಯ ದೇವಸ್ಥಾನದ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸಂತೆಗುಡ್ಡದಿಂದ ಇವತ್ತು ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ, ಆ ಒಂದು ದೇವಿಯ ಫುಲ್ ವಿಡಿಯೋ ಇರುತ್ತೆ. ತುಂಬ ಜನ ಕೇಳ್ತಾಯಿದ್ರು, ಬ್ರದರ್ ತುಂಬ ಫುಲ್ ಮೇಲೆ ಹೋಗಿ ವಿಡಿಯೋ ಮಾಡಿ, ತುಂಬ ಚೆನ್ನಾಗಿ ವಿಡಿಯೋ ಮಾಡಿ ಅಂತ ತುಂಬಾ ಜನ ಹೇಳ್ತಾಯಿದ್ರು. ಹಾಗಾಗಿ ನಾನು ಕೋಟೆಗುಡ್ಡ ಮಾರಮ್ಮ ದೇವಿಯ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀನಿ.
ಈ ಒಂದು ತಾಯಿಯ ದರ್ಶನ ಮಾಡಬೇಕು ಅಂದರೆ ನೂರಾರು ಮೆಟ್ಟಿಲುಗಳು ಇರ್ತವೆ ಸ್ನೇಹಿತರೆ. ಆ ಒಂದು ಮೆಟ್ಟಿಲುಗಳನ್ನು ಹತ್ತುಕೊಂಡು ಹೋಗ್ಬಿಟ್ಟು ಆ ಒಂದು ತಾಯಿಯ ದರ್ಶನ ಮಾಡಬೇಕು ಸ್ನೇಹಿತರೆ. ಏನಪ್ಪ ಅಂತಂದರೆ ಸ್ನೇಹಿತರೆ, ಮೆಟ್ಟಿಲುಗಳು ಅಷ್ಟು ಆಡೇನಿಲ್ಲ, ಸುಮಾರಾಗಿ ಇದ್ದಾವೆ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ವಯಸ್ಸಾದಂಥವರು ಸಹ ಈ ಒಂದು ತಾಯಿಯ ದರ್ಶನ ಮಾಡ್ತಾರೆ ಸ್ನೇಹಿತರೆ, ಮೇಲ್ಗಡೆ ಹತ್ಕೊಂಡು ಹೋಗ್ಬಿಟ್ಟು. ಹಾಗೆ ಸ್ನೇಹಿತರೆ, ಏನಪ್ಪ ಅಂತಂದರೆ
ಏನಪ್ಪ ತೂಕ ಆಗೈತಾ? ಏನದ? ಹಾಂ, ನೀರಿನ ಬಾಟ್ಲಾ?
ಈ ಒಂದು ತಾಯಿಯ ಒಂದನೊಂದು ಕಾಲದಲ್ಲಿ ಅಂದರೆ ಈಗ ಸುಮಾರು ವರ್ಷಗಳ ಕೆಳಗೆ ಸ್ನೇಹಿತರೆ, ಯಾರು ಮಧ್ಯಾಹ್ನ 3 ಗಂಟೆ 4 ಗಂಟೆ ಆಯ್ತಂದರೆ ಆ ಒಂದು ಸಮಯದಲ್ಲಿ ಆ ಒಂದು ದೇವಿಯ ಹತ್ತಿರ ಯಾರೂ ಇರ್ತಾ ಇರಲಿಲ್ಲ ಸ್ನೇಹಿತರೆ, ಅಂಥ ಒಂದು ಪರಿಸ್ಥಿತಿ. ಹಾಗೆ ಸ್ನೇಹಿತರೆ, ಇಲ್ಲಿಂದ ಒಂದು ಸುಂದರವಾದ ದೃಶ್ಯಾವಳಿ ನೋಡ್ತಾ ಇರ್ಬೋದು. ಕೋಟೆಗುಡ್ಡ ಕೆರೆ ಅಂತೇಳಿ ಕರೀತಾರೆ ಈ ಒಂದು ಕೆರೆಗೆ.
ಹಾಗೆ ಸ್ವಲ್ಪ ಮಟ್ಟಿಗೆ ಏರಿದ ತಕ್ಷಣ ಆ ಒಂದು ತಾಯಿಯ ಹೆಜ್ಜೆಯ ಗುರುತುಗಳಂತೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನು ಈ ಒಂದು ವಿಡಿಯೋನಲ್ಲಿ ಇಲ್ಲಿ ಪಾದದ ಗುರುತುಗಳನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಯವರೆಗೂ ಇಷ್ಟ ಆಯ್ತಂದರೆ ದಯವಿಟ್ಟು ಆ ಒಂದು ತಾಯಿ ಮೇಲೆ ಯಾರಿಗೆಲ್ಲ ಭಕ್ತಿ ಇದೆ ಲೈಕ್ ಮಾಡಿ ಅಂತ ಹೇಳ್ತಾ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇವರು ಹೋಗ್ತಾ ಇದ್ದಾರಲ್ಲ ಪಾಪ, ಮೇಲ್ಗಡೆ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಳ್ಲಿಕ್ಕೆ ಅಂದರೆ ನೀರಿನ ಬಾಟ್ಲುಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ.
ಈ ಒಂದು ತಾಯಿಯ ಚರಿತ್ರೆ ಏನಪ್ಪ ಅಂತಂದರೆ ಸ್ನೇಹಿತರೆ, ಈ ಒಂದು ತಾಯಿ ಜಾತ್ರೆ ಸಮಯದಲ್ಲಿ ಅಂದರೆ ಎಲ್ಲರೂ ಇಳಿದು ಹೋಗುವ ಮಧ್ಯಾಹ್ನ ಸಮಯದಲ್ಲಿ ಒಂದು ಪಾಪುನ ಬಿಟ್ಟು ಹೋಗಿರ್ತಾರಂತೆ ಸ್ನೇಹಿತರೆ. ಆಗ ಎಲ್ಲ ಯಾವ ಕಡೆ ಹುಡುಕಿದ್ರು ಆ ಪಾಪು ಕಳೆದೋಗಿರ್ತಾಳಂತೆ ಸ್ನೇಹಿತರೆ, ಸಿಗದೇ ಇಲ್ವಂತೆ. ಆ ಒಂದು ಸಮಯದಲ್ಲಿ ಇನ್ನೊಂದು ಮಾರನೇ ದಿನ ಬಂದು ನೋಡಿದಾಗ ಈ ಒಂದು ತಾಯಿಯ ಸನ್ನಿಧಿಯಲ್ಲಿ ಆ ತಾಯಿ ಆ ಒಂದು ತಾಯಿಯ ಮರಕ್ಕೆ ಜೂಕಾಲಿ ಹಾಕ್ಬಿಟ್ಟು ಆ ಮಗುವನ್ನು ತೂಗಿಸ್ತಾ ಇರ್ತಾಳಂತೆ ಸ್ನೇಹಿತರೆ. ಅಂದರೆ ಆ ಒಂದು ಜೂಕಾಲಿ ತಾನಾಗಿ ತಾನೇ ತೂಗ್ತಾ ಇರುತ್ತಂತೆ ಆ ಒಂದು ಪಾಪುನ. ಅದನ್ನ ನೋಡಿ ಶಕ್ತಿವಂತಳು ಈ ತಾಯಿ ಅಂತ ಹೇಳ್ಬೋದು ಸ್ನೇಹಿತರೆ.
ಅಷ್ಟು
ಹಾಗೆ ಸ್ನೇಹಿತರೆ, ನಮ್ಮ ಮನೆಯವರು ನಾನು ಬರ್ತೀನಿ ಆ ಒಂದು ತಾಯಿಯ ದರ್ಶನ ಮಾಡಲಿಕ್ಕೆ ಅಂತ ಹೇಳಿದರು. ಹಾಗಾಗಿ ನಾನು ನನ್ನ ಜೊತೆಯಲ್ಲಿ ಕರ್ಕೊಂಬಂದಿದ್ದೀನಿ ಸ್ನೇಹಿತರೆ, ಆ ಒಂದು ತಾಯಿಯ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗೆ ನನಗೂ ಒಂದೆರಡು ಬೇಡಿಕೆಗಳಿದ್ದು ಸ್ನೇಹಿತರೆ, ಹಾಗೆ ಆ ಒಂದು ತಾಯಿ ಮುಂದ್ಗಡೆ ಸಲ್ಲಿಸಲಿಕ್ಕೆ ಬಂದಿದ್ದೀನಿ. ಹಾಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಎಲ್ಲ ಭಕ್ತಾದಿಗಳಲ್ಲಿ ಒಂದು ಮನವಿ ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಎಲ್ಲರೂ ತಮ್ಮ ಏನಾದರೂ ಕಾಣಿಕೆ ಇದ್ದರೆ ಉಂಡಿಯೊಳಗೆ ಹಾಕಿ. ಯಾಕಪ್ಪ ಅಂತಂದರೆ ಇಲ್ಲಿ ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕಾಗಲಿ ಹಾಗೆ ಇಲ್ಲಿ ಒಂದು ಅಭಿವೃದ್ಧಿಗೋಸ್ಕರ ಆಗಲಿ ಆ ಒಂದು ದುಡ್ಡು ಬಳಸ್ತಾರೆ ಸ್ನೇಹಿತರೆ. ಏನಪ್ಪ ಅಂತಂದರೆ ಇಲ್ಲಿ ಹಲವಾರು ಪೂಜಾರಿಗಳು ಹಾಗೆ ಇನ್ನೂ ಹೋಗ್ತಾ ಇರ್ತೀವಿ, ದೇವರ ದರ್ಶನನೇ ಮಾಡಿರಲ್ಲ, ಹಾಗೆ ಕಾಯಿ ಕಿತ್ಕೊಂಡೋಗಿ ನಾನು ಒಡಿಸ್ತೀನಿ ಅಂತೇಳಿ ಹತ್ತತ್ರ 10 ರೂಪಾಯಿ ಇಸ್ಕೋತಾರೆ. ಅದಕ್ಕಾಗಿ ಅವ್ರು ಅಂದರೆ ನಿಮ್ಮ ಒಂದು ಕಾಣಿಕೆ ಏನೇ ಇರಲಿ ಉಂಡಿಯೊಳಗೆ ಹಾಕಿ, ಏನೋ 1 ರೂಪಾಯಿ 2 ರೂಪಾಯಿ ಇದ್ದರೆ ಆರತಿಯೊಳಗೆ ಹಾಕಿ ಅಂತೇಳ್ಬಿಟ್ಟು ಆ ಒಂದು ಮೇನ್ ಬೋರ್ಡು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಲೇಟ್ ಮಾಡೋದು ಬೇಡ, ಆ ಒಂದು ತಾಯಿಯ ದರ್ಶನ ಮಾಡೋಣ ಬನ್ನಿ. ಇನ್ನೇನು ಸದ್ಯದಲ್ಲೇ ಹತ್ತಿರದಲ್ಲಿದ್ದೀವಿ, ನೋಡ್ತಾ ಇರ್ಬೋದು ಆ ಒಂದು ತಾಯಿ ಒಂದು ದೊಡ್ಡದಾದ ಬೇವಿನ ಮರದ ಕೆಳಗಡೆ ನೆಲೆಸಿರುವಳು ಕೋಟೆಗುಡ್ಡ ಮಾರಮ್ಮ ದೇವಿ.
ಸ್ನೇಹಿತರೆ ನಮಸ್ಕಾರ. ನೋಡ್ತಾ ಇರ್ಬೋದು ನಾನಿವತ್ತು ಬಂದ್ಬಿಟ್ಟು ಅಂದರೆ ಕೋಟೆಗುಡ್ಡ ಮಾರಮ್ಮ ಆ ಒಂದು ದೇವಿಯ ಸನ್ನಿಧಿಯಲ್ಲಿ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಈ ಒಂದು ತಾಯಿಯ ಸನ್ನಿಧಿಯಲ್ಲಿ ಅಂದರೆ ಶುಕ್ರವಾರ ಹಾಗೆ ಮತ್ತು ಮಂಗಳವಾರ ಶುಕ್ರವಾರ ಫುಲ್ ಜನ ಸಂಖ್ಯೆ ಇರ್ತಾರೆ. ಯಾಕಪ್ಪ ಅಂದರೆ ಜಾತ್ರೆ ಒಂದೇ ಅಲ್ಲ.
ಹೇಳಮ್ಮ, ಕುತ್ಕೊಂಡಾರ ಲಿಂಗ.
ಅಲ್ಲ, ಎರಡು.
ಸ್ನೇಹಿತರೆ, ಈ ಒಂದು ತಾಯಿ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಈ ಒಂದು ತಾಯಿಯ ಸನ್ನಿಧಿಯಲ್ಲಿ. ಇಲ್ಲಿ ಒಂದು ನೆಮ್ಮದಿ ಸ್ನೇಹಿತರೆ, ಈ ಒಂದು ಮರದ ಕೆಳಗಡೆ ಕೂತ್ಕೊಂಡ್ರೆ ಎಷ್ಟು ನಿಧಾನ ಆಗುತ್ತಂದ್ರೆ ಅಷ್ಟು ನಿಧಾನ ಆಗುತ್ತೆ ಸ್ನೇಹಿತರೆ. ಅಷ್ಟು ಒಂದು ಶಕ್ತಿವಂತಳು ಈ ಒಂದು ತಾಯಿ. ಹಾಗೆ ಸ್ನೇಹಿತರೆ ಬನ್ನಿ, ಈ ಸುತ್ತಮುತ್ತಲ ಏನಿದೆಯೋ ಈ ಅರಣ್ಯ ಎಲ್ಲ 5 ವಾರಗಳು ಈ ಒಂದು ತಾಯಿಯ ಜಾತ್ರೆ. ಈ ಒಂದು ತಾಯಿಯ ಎಷ್ಟು ಶಕ್ತಿವಂತಳು ಎಂದು ನಾನು ಇವತ್ತು ವಿಡಿಯೋನಲ್ಲಿ ಸೆರೆ ಹಿಡಿದಿದ್ದೀನಿ ಅಂತ ಹೇಳ್ದಲ್ಲ ಸ್ನೇಹಿತರೆ. ಬನ್ನಿ ನೋಡೋಣ ಸ್ನೇಹಿತರೆ. ನೋಡ್ತಾ ಇರಿ, ಆ ಒಂದು ತಾಯಿ ಬೇಡಿಕೊಂಡರೆ ಅಲ್ಲಿಂದನೇ ವರ ಕೊಡ್ತಾ ಇರ್ತಾಳೆ. ನೋಡಿ, ತಲೆ ಮೇಲಿನ ಹೂವು ಯಾವ ಥರ ಉದುರ್ತು ಅಂತೇಳಿ. ಅದು ಎಷ್ಟು ದೂರದಿಂದನೇ ಬೇಡ್ಕೊಳ್ಳಿ ಸ್ನೇಹಿತರೆ, ಆ ಒಂದು ಮನಸ್ಸಲ್ಲಿ ಆ ತಾಯಿ ಆಶೀರ್ವಾದ ಮಾಡ್ತಾಳೆ, ನಾನು ಇದ್ದೀನಿ ಅಂತೇಳಿ ಧೈರ್ಯ ಕೊಟ್ಟು ಕಳಿಸ್ತಾಳೆ ಸ್ನೇಹಿತರೆ. ನನಗಂತೂ ಸಿಕ್ಕಾಪಟ್ಟೆ ಒಂದು ನಂಬಿಕೆ ಬಂತು, ಈ ತಾಯಿ ನಿಜವಾಗ್ಲೂ ಸತ್ಯವಂತಾಳೆ ಅಪ್ಪ ಅಂತೇಳಿ. ಯಾಕಪ್ಪ ಅಂದರೆ ಆ ಒಂದು ವಿಡಿಯೋನ ಸೆರೆ ಹಿಡಿದೆ ನಾನು, ನನಗೆ ತುಂಬ ಖುಷಿ ಆಯಿತು ನಿಜವಾಗ್ಲೂ ಸ್ನೇಹಿತರೆ. ಆ ಒಂದು ಸ್ನೇಹಿತರೆ, ನೀವೇ ನೋಡಿದ್ರಲ್ಲ ನಿಮ್ಮ ಕಣ್ಣಾರ ಆ ಒಂದು ತಾಯಿ ಎಷ್ಟು ಶಕ್ತಿವಂತಳೆ ಎಂದು. ನೀವು ಅಲ್ಲಿಂದನೇ ಯಾರಾದರೂ ದರ್ಶನ ಮಾಡ್ಕೊಳ್ಳಿದ್ರೆ ದರ್ಶನ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ ತಾಯಿ ದೇವರು ಒಳ್ಳೇದು ಮಾಡ್ತಾಳೆ ನಿಮಗೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫಾಲೋವರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯನ್ನು.